ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಬನ್ನಿ, ನಾವು ಇವತ್ತು ಇಂದಿನ ಅಡಿಕೆ ಮಾರುಕಟ್ಟೆಗಳ ಬೆಲೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊತ ಹೋಗೋಣ. ದಿನಾಂಕ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಯಾವ ಯಾವ ಮಾರುಕಟ್ಟೆಯಲ್ಲಿ ಯಾವ ಯಾವ ಬೆಲೆಗೆ ಆಗಿದೆ ಅಂತ. ಮೊದಲನೇದಾಗಿ ರಾಶಿ ಅಡಿಕೆ ಬೆಲೆ ಭದ್ರಾವತಿಯಲ್ಲಿ ಕ್ವಿಂಟಲ್ಗೆ ಐವತ್ತ್ಮೂರು ಸಾವಿರದ ಐನೂರ ತೊಂಬತ್ತೊಂಬತ್ತು, ಚಿತ್ರದುರ್ಗದಲ್ಲಿ ಐವತ್ತ್ಮೂರು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು, ಹೊಳಲ್ಕೆರೆಯಲ್ಲಿ ಐವತ್ತೊಂದು ಸಾವಿರದ ಮುನ್ನೂರ ಐವತ್ತೊಂಬತ್ತು, ಅದೇ ರೀತಿ ಸಿದ್ದಾಪುರದಲ್ಲಿ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ಒಂಬತ್ತು, ಹೊನ್ನಳ್ಳಿಯಲ್ಲಿ ಐವತ್ತ್ಮೂರು ಸಾವಿರದ ನೂರ ಒಂಬತ್ತು, ಯಲ್ಲಾಪುರದಲ್ಲಿ ಕ್ವಿಂಟಲ್ಗೆ ಐವತ್ನಾಲ್ಕು ಸಾವಿರದ ನಾನ್ನೂರ ಹತ್ತೊಂಬತ್ತು, ಚನ್ನಗಿರಿಯಲ್ಲಿ ಕ್ವಿಂಟಲ್ಗೆ ಐವತ್ನಾಲ್ಕು ಸಾವಿರದ ನಾನ್ನೂರ ನಲವತ್ತೊಂಬತ್ತು, ಶಿವಮೊಗ್ಗದಲ್ಲಿ ಐವತ್ನಾಲ್ಕು ಸಾವಿರದ ನೂರ ಒಂಬತ್ತು ರೂಪಾಯಿ, ತುಮಕೂರಲ್ಲಿ ಐವತ್ತ್ಮೂರು ಸಾವಿರ ರೂಪಾಯಿ, ಸಿರ್ಸಿಯಲ್ಲಿ ನಲವತ್ತೊಂಬತ್ತು ಸಾವಿರದ ನಾನ್ನೂರ ನಲವತ್ತೊಂಬತ್ತು. ಅದೇ ರೀತಿ ನಾವಿವಾಗ ಚಾಲಿ ಅಡಿಕೆಯ ಬೆಲೆ ಬಗ್ಗೆ ತಿಳ್ಕೊತ ಹೋಗೋಣ. ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಮೂವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಆಗಿದೆ. ಅಡಿಕೆ ರೇಟು ಹೋದ ಮಾರ್ಕೆಟ್ಗಿಂತ ಸ್ವಲ್ಪ ಡೌನ್ ಆಗಿದೆ. ಅದೇ ರೀತಿ ಈಗ ನಾವು ಸಿಪ್ಪೆಗೂಡಿನ ಬೆಲೆಯನ್ನು ತಿಳ್ಕೊತ ಹೋಗೋಣ. ಇಪ್ಪತ್ತೊಂದು ಸಾವಿರ ಕ್ವಿಂಟಲ್ಗೆ ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಆಗಿದೆ. ಧನ್ಯವಾದಗಳು ಸ್ನೇಹಿತರೆ.